Friends, welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿನ್ನ ಜೊತೆ ನನ್ನ ಕತೆ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಎಲ್ಲರೂ ಕೂಡ ಈಗ ಕೋರ್ಟ್ ಒಳಗಡೆ ಹೋಗ್ತಾರೆ. ಆಗ ಮುಸ್ಕಾಕೊಂಡು ಭೂಮಿ ಕೂಡ ಹೋಗಿ ಹಿಂದೆ ಕೂತಿರ್ತಾಳೆ. ಈ ಭೂಮಿ ಇಲ್ಲಿಗೆ ಬಂದಿದ್ದಾಳೆ ಅಂತ ನಂಗೆ ಯಾಕೋ ಅನಿಸ್ತಾ ಇದೆಯಲ್ಲ ಅಂತ. ಆದ್ರೆ ಈ ಸತ್ಯಣ್ಣ ಸುಮ್ ಸುಮ್ನೆ ಏನೇನೋ ಹೇಳ್ತಾ ಇದ್ದಾರೆ. ಭೂಮಿ ಇಲ್ಲಿ ಬಂದಿರೋದಂತೂ ನಿಜ ಅಂತ ಹೇಳಿ ಅಜಿತ್ ಅನ್ಕೊಂತಾನೆ. ಕೋರ್ಟ್ ಶುರುವಾಗಿದ ತಕ್ಷಣನೇ ಭಾಗ್ಯಮ್ಮನ ಹತ್ರ ಹೋಗಿ ವಿಚಾರಣೆ ಶುರು ಮಾಡ್ತಾರೆ ಶ್ರವಣ್. ಇವರೇ, ನನ್ನ ತಾಯಿದು ಯಾವುದೇ ತಪ್ಪಿಲ್ಲ ಅಂತ ಗೊತ್ತಾಗ್ಲಿ, ಹಾಗೇನೆ ಅವರು ಬಿಡುಗಡೆ ಆಗ್ಲಿ ಅಂತ ದೇವ್ರ ಹತ್ರ ಬೇಡ್ಕೊಂತಾ ಇರ್ತಾಳೆ ಭೂಮಿ. ಇಲ್ಲಿ ಭದ್ರನ್ ಕರ್ಕೊಂಬಂದಾಗ, ನಿಂದಾಗಿ ನನ್ನ ತಾಯಿ ಇವತ್ತು ಪಾಪ ಜೈಲು ಶಿಕ್ಷೆ ಅನ್ಭವಿಸೋ ಆ ಥರ ಆಗಿದೆ, ಮಾತ್ರ ಹಾಗೆ ಬಿಡಬಾರ್ದು, ಇವನಿಗೆ ಶಿಕ್ಷೆ ಆಗ್ಲೇಬೇಕು ಅಂತ ಭೂಮಿ ಅನ್ಕೊಂತಾ ಇರ್ತಾಳೆ. ಭದ್ರ ಇಲ್ಲಿ ಬಂದ ತಕ್ಷಣ ಮನಸ್ವಿನಿ ನೋಡಿ ನಗ್ತಾ ಇರ್ತಾನೆ. ಇದನ್ ನೋಡಿ ಅಜಿತ್ ಶಾಕ್ ಆಗ್ತಾನೆ. ಭದ್ರ ಯಾಕೆ ಮನಸ್ವಿನಿ ನೋಡಿ ನಗ್ತಾ ಇದ್ದಾನೆ ಅಂತ. ಮನಸ್ವಿನಿಗೂ ಈ ಭದ್ರಂಗೂ ಏನ್ ಸಂಬಂಧ? ಇವನೇ ಯಾಕೆ ಮನಸ್ವಿನಿ ನೋಡಿ ನಗ್ತಾ ಇದ್ದಾನೆ? ಇವರಿಬ್ರಿಗೂ ಈ ಮೊದಲೇ ಪರಿಚಯ ಇದೆಯಾ, ಅಥವಾ ಈ ಹುಡುಗಿ ಮನಸ್ವಿನಿ ಅನ್ನೋಳು ಭದ್ರನ್ ಕಡೆಯವಳ ಅಂತ ಅಂತ ಅಜಿತ್ ಯೋಚನೆ ಮಾಡ್ತಾ ಇರ್ತಾನೆ. ಈಗೇನು ಮಾತಾಡೋದು ಬೇಡ, ಈಗೇನಾದ್ರೂ ಮಾತಾಡಿದ್ರೆ ಕೋರ್ಟಲ್ಲೇ ಜಗಳ ಆಗುತ್ತೆ. ಅದ್ರ ಬದಲು ನಾನೇ ಜೈಲಿಗೆ ನೇರವಾಗಿ ಹೋಗಿ ಮನಸ್ವಿನಿ ಬಗ್ಗೆ ಈ ಭದ್ರನ ಹತ್ರ ವಿಚಾರಿಸಿದ್ರಾಯ್ತು, ಎಲ್ಲ ಸತ್ಯನೂ ಹೊರಗಡೆ ಬರುತ್ತೆ ಅಂತ ಅಜಿತ್ ಅನ್ಕೊಂತಾನೆ. ಈ ಕಡೆ ಶ್ರವಣ್ ವಾದ ಶುರು ಮಾಡಿದ ತಕ್ಷಣನೇ ಮೊದಲು ಏನೇನಾಯ್ತು, ವೀರಣ್ಣ ನೀವು ಮನೇಲಿರುವಾಗ ಭೂಮಿ ಅನ್ನೋರು ಯಾಕೆ ಮನೇಲಿರ್ಲಿಲ್ಲ ಅಂತ ಕೇಳಿದಾಗ ಅದು ಅವಳು ಹೊರಗಡೆ ಹೋಗಿದ್ಲು ಅಂತ ಭಾಗ್ಯಮ್ಮ ಹೇಳ್ತಾರೆ. ಸರಿ ಆಯ್ತು, ನಿಮ್ಮ ಮಗಳು ಭೂಮಿ ಏನೋ ಹೊರಗಡೆ ಹೋಗಿದ್ಲು, ವೀರಣ್ಣ ಅವ್ರಿಗೆ ಇದಕ್ಕಿದ್ದಂಗೆ ಯಾರೋ ಒಬ್ರು ಬಂದು ಚುಚ್ಚಿದ್ರು ಹೇಳ್ತಿದ್ದೀರಾ, ಇದಕ್ಕಿದ್ದಾಗೆ ಯಾರೋ ಬಂದು ಯಾಕೆ ಚುಚ್ತಾರೆ, ಅವ್ರು ಯಾರವರು ನೆನಪಿದ್ಯಾ ನಿಮ್ಗೆ, ಅವ್ರು ಎಷ್ಟು ಜನ ಬಂದಿದ್ರು ಅಂತ ನೆನಪು ಮಾಡ್ಕೊಳ್ಳಿ ಅಂತ ವೀರಣ್ಣನ ಬಗ್ಗೆ ಶ್ರವಣ್ ವಿಚಾರಿಸ್ತಾ ಇರ್ತಾರೆ. ಅದು ನನ್ನ ಗಂಡಂಗೆ ಯಾರೋ ಬಂದು ಚುಚ್ಚಿದ್ರು, ಅದು ಅಲ್ಲಿ ಅವ್ರು ಅಲ್ಲಿ ಬಂದಿದ್ದು ಅವರೊಬ್ರೆ, ಅದು ಬೇರೆ ಯಾರು ಅಲ್ಲ, ಇದೇ ಭದ್ರನೇ. ಈ ಭದ್ರನೇ ನನ್ನ ಗಂಡನ್ನ ಸಾಯಿಸಿದ್ದು, ಇವನಿಂದನೇ ನಾನು ಇವತ್ತು ಇಲ್ಲಿ ಶಿಕ್ಷೆ ಅನುಭವಿಸ್ತಾ ಇರೋದು, ಇವನೇ ನನ್ನ ಗಂಡನ್ ಸಾಯಿಸಿದ್ದು ಅಂತ ಕೋಪ ಮಾಡ್ಕೊಂಡು ಭಾಗ್ಯಮ್ಮ ಹೇಳ್ದಾಗ, ಒಂದ್ ನಿಮಿಷ ಇರಿ, ಏನ್ರಿ ಮಾತಾಡ್ತಾ ಇದ್ದೀರಾ ನೀವು ಭಾಗ್ಯಮ್ಮ ಅವರೇ? ನೋಡಿದ್ರೆ ಈ ಮೊದಲೇ ಹೇಳಿಕೆಯಲ್ಲಿ ಯಾರೋ ಮುಸ್ಕಾಕೊಂಬಂದಿದ್ರು, ಯಾರು ಅಂತ ಗೊತ್ತಿಲ್ಲ, ಮುಖ ನೋಡಿಲ್ಲ, ಅವರು ಚುಚ್ಚಿದ್ರು ಅಂತ ಹೇಳಿದಿರಾ, ಈಗ ನೋಡಿದ್ರೆ ಭದ್ರನೇ ಮಾಡಿರೋದು ಅಂತ ಹೇಳ್ತಾ ಇದ್ದೀರಾ, ಇದನ್ನೆಲ್ಲ ನೋಡಿದ್ರೆ ನಂಗೆ ಯಾಕೋ ಅನುಮಾನ ಬರ್ತಿದೆ, ಸುಳ್ಳು ಹೇಳ್ತಿದ್ದೀರಾ ಅಂತ. ನಿಜ ಹೇಳಿ, ಮುಸ್ಕಾಕೊಂಬಂದಿದ್ರು ಅಂತ ಅಂದಮೇಲೆ ನೀವು ಭದ್ರನೇ ಸಾಯಿಸಿದ್ದು ಅಂತ ಹೇಗೆ ಹೇಳ್ತೀರಾ ಅಂತ ಶ್ರವಣ್ ಕೇಳಿದಾಗ, ಅದು ವಿಚಾರಣೆ ಮಾಡ್ಬೇಕಾದ್ರೆ ಹಾಗೆ ನಾನು ಜೈಲಲ್ಲಿ ಇರ್ಬೇಕಾದ್ರೆ ಭದ್ರನೇ ಎಲ್ಲ ಕೆಲಸನೂ ಮಾಡಿರೋದು ಅಂತ ಪೊಲೀಸರು ವಿಚಾರಣೆ ಸಮಯದಲ್ಲಿ ಮಾತಾಡ್ತಿರೋದನ್ನ ನಾನು ಕೇಳಿಸ್ಕೊಂಡೆ, ಆ ಥರ ಹೇಳ್ತಾ ಇದ್ದೀನಿ. ಪೊಲೀಸವ್ರು ಮಾತಾಡಿದಾರಾ? ಯಾವ ಪೊಲೀಸರು ಮಾತಾಡಿದ್ದಾರೆ? ಮಾತಾಡಿದ್ನ ಕೇಳಿಸ್ಕೊಂಡ್ರಿ ನೀವು ಅಂತ ಭಾಗ್ಯಮ್ಮನ ಹತ್ರ ಶ್ರವಣ್ ಕೇಳ್ತಾ ಇರ್ತಾನೆ. ಇದು ಅಜಿತ್ ಸಾಹೇಬ್ರು ಮಾತಾಡೋದನ್ನ ನಾನೇ ಕೇಳಿಸ್ಕೊಂಡಿದ್ದೀನಿ, ಇಷ್ಟೆಲ್ಲ ಮಾಡಿರೋದು ಅಂತ ಅವ್ರಿಗೂ ಗೊತ್ತಿದೆ ಅಂತ ಶ್ರವಣ್ ಹತ್ರ ಭಾಗ್ಯಮ್ಮ ಹೇಳ್ತಾಳೆ. ಹಾಗಾದ್ರೆ ವೀರಣ್ಣನ ಕೇಸ್ನ ವಿಚಾರಣೆ ಮಾಡಿರೋದು, ಸಾಕ್ಷಿಗಳನ್ನೆಲ್ಲ ಹುಡುಕಿರೋದು ಅಜಿತ್ ನಾರಾಯಣ್. ಪೊಲೀಸ್ ಇನ್ಸ್ಪೆಕ್ಟರ್ ಅಜಿತ್ ನಾರಾಯಣ್ನ ಈ ಕೇಸಲ್ಲಿ ವಿಚಾರಣೆ ಮಾಡಬೇಕು, ಅವ್ರನ್ನ ವಿಚಾರಣೆ ಮಾಡಕ್ಕೆ ಕಟಕಟೆಗೆ ಕರೆಸ್ಬೇಕು ಅಂತ ಕೇಳ್ಕೊಂತೀನಿ your honour ಶ್ರವಣ್ ಹೇಳ್ದಾಗ, ನಾರಾಯಣ್ ಕಟಕಟೆಗೆ ಬನ್ನಿ ಅಂತ ಹೇಳ್ದಾಗ ಅಜಿತ್ ಕೂಡ ಕಟಕಟೆಗೆ ಬಂದು ನಿಂತ್ಕೊಂತಾನೆ. ಶ್ರವಣ್ ಅಜಿತ್ನ ವಿಚಾರಣೆ ಶುರು ಮಾಡ್ತಾನೆ. ಈಗ ನೀವು ಕಟ್ಕಟೆಯಲ್ಲಿ ನಿಂತಿದ್ದೀರಾ, ಸತ್ಯನೇ ಹೇಳ್ಬೇಕು, ಇಲ್ಲಿ ಯಾವ ಸಂಬಂಧನೂ ಲೆಕ್ಕಕ್ಕೆ ಬರೋದಿಲ್ಲ. ಈ ಆರೋಪಿ ಇದಾರಲ್ಲ, ಇವರು ನಿಮ್ಗೆ ಏನಾಗ್ಬೇಕು, ನಿಮ್ಗೂ ಏನ್ ಸಂಬಂಧ ಅಂತ ಶ್ರವಣ್ ಕೇಳಿದಾಗ, ಅಯ್ಯೋ ದೇವ್ರೆ, ಏನಪ್ಪ ಮಾಡೋದು, ಶ್ರವಣ್ ಸಾಹೇಬ್ರು ನೋಡಿದ್ರೆ ಈ ತರ ಕೇಳ್ತಾ ಇದ್ದಾರೆ, ಮಾತೇನಾದ್ರೂ ಭೂಮಿ ತಾಯಿ ಅತ್ತೆ ಅಂತ ಹೇಳ್ಬಿಟ್ರೆ ಏನ್ ಮಾಡ್ಲಿ ನಾನು? ಅಜಿತ್ ಸಾಹೇಬ್ರು ಇವಾಗ ಸತ್ಯನೂ ಹೇಳಕ್ಕಾಗೋದಿಲ್ಲ ಅಂತ ಸುಳ್ಳು ಹೇಳಕ್ಕಾಗೋದಿಲ್ಲ, ಏನಪ್ಪ ಮಾಡೋದು, ಸರಿಯಾಗಿ ಸಿಗಾಕೊಂಡ್ಬಿಟ್ವಿ ನಾವು ಅಂತ ಟೆನ್ಷನ್ ಮಾಡ್ಕೊಂಡು ಭೂಮಿ ಯೋಚನೆ ಮಾಡ್ತಾ ಇರ್ತಾಳೆ. ಈ ಸಮಯಕ್ಕೆ ಅಜಿತ್ ಕೂಡ, ಮಾವ ಏನ್ ಮಾತಾಡ್ತಾ ಇದ್ದೀರಾ, ಎಲ್ಲ ನಿಮ್ಗೆ ಗೊತ್ತಲ್ವಾ ನನಗೆ ಏನಾಗ್ಬೇಕು ಅಂತ, ಮತ್ತೆ ಯಾಕೆ ಪ್ರಶ್ನೆ ಕೇಳ್ತಾ ಇದ್ದೀರಾ, ಸುಮ್ನೆ ಏನೇನೋ ಮಾತಾಡ್ಬೇಡಿ ಅಂತ ಅಜಿತ್ ಹೇಳ್ದಾಗ, ನಾನು ಯಾವ ಮಾವನ ಅಲ್ಲ ಏನೂ ಅಲ್ಲ, ನಾನು ಲಾಯರ್ ಶ್ರವಣ್. ಮಾವ ಅತ್ತೆ ಸಂಬಂಧ ಎಲ್ಲ ಮನೆಯಲ್ಲೇ ಬಿಟ್ಟು ಬರಬೇಕು, ಇಲ್ಲಿಗೆ ಬಂದ್ಮೇಲೆ ಎಲ್ಲಿ ನಾನು ಏನೇ ಆಗಿದ್ರು ಕೂಡ ಇಲ್ಲಿ ಬಂದ್ಮೇಲೆ ನಾನು ಲಾಯರು, ನೀವು ಪೊಲೀಸು ಆಗಿದ್ಮೇಲೆ ಈಗೆಲ್ಲ ಮಾತಾಡಬಾರ್ದು, ನಾನು ಕೇಳಿದ ಪ್ರಶ್ನೆಗಷ್ಟೇ ನೀವು ಉತ್ತರ ಕೊಡಬೇಕು. ಏನ್ ಮಾಡ್ತಿದ್ದೀರಾ ಮಾವ ನೀವು, ಸುಮ್ಮನೆ ಇರಬಾರ್ದಾ? ಅದೇ ಇರೋ ಪ್ರಶ್ನೆನೆಲ್ಲ ಕೇಳಿ ಕೋರ್ಟ್ ಟೈಮ್ನ ವೇಸ್ಟ್ ಮಾಡ್ತಾ ಇದ್ದೀರಾ ಮಾವ ಅಜಿತ್ ಹೇಳ್ದಾಗ, ಅವ್ರು ಕೇಳ್ತಾ ಇರೋದಕ್ಕೆ ಉತ್ತರ ಕೊಡಿ, ಕೇಸಿಗೆ ಸಂಬಂಧಪಟ್ಟಿದ್ದೆ ಅಂತ ಜಡ್ಜ್ ಕೂಡ ಹೇಳ್ತಾರೆ ಅಂತ ಅಜಿತ್ ಯೋಚನೆ ಮಾಡ್ತಿರ್ತಾನೆ. ಯಾಕ್ರಿ ಇಷ್ಟೊಂದೆಲ್ಲ ಯೋಚನೆ ಮಾಡ್ತಿದ್ದೀರಾ, ಅತ್ತೆ ಅಂತ ಹೇಳ್ಬೋದಲ್ಲ, ಇಷ್ಟೊಂದು ಯಾಕೆ ಯೋಚನೆ ಮಾಡ್ತಿದ್ದೀರಾ, ಅಲ್ಲೇನಿದೆ ಅಂತ ಶ್ರವಣ್ ಹೇಳಿದ ತಕ್ಷಣನೇ ಭಾಗ್ಯಮ್ಮ ಮತ್ತೆ ಭೂಮಿಗೆ ಶಾಕ್ ಆಗುತ್ತೆ. ಅಯ್ಯೋ ದೇವ್ರೆ, ಎಲ್ಲ ಸತ್ಯನೂ ಇವರೇ ಹೇಳ್ಬಿಡೋ ತರ ಇದೆಯಲ್ಲ, ಶ್ರವಣ್ ಸಾಹೇಬ್ರು ಏನಾದ್ರೂ ಭೂಮಿಗೆ ನೀನ್ ಮದ್ವೆ ಆಗಿದೀಯಾ ಅಂತ ಹೇಳ್ಬಿಟ್ರೆ ಅಮ್ಮಂಗೆ ಸತ್ಯ ಗೊತ್ತಾಗುತ್ತೆ ಅಂತ ಭೂಮಿ ಟೆನ್ಷನ್ ಮಾಡ್ಕೊಂತಾಳೆ. ಅಪ್ಪ ಅಮ್ಮ ಸತ್ಯ ಗೊತ್ತಾದ್ರೆ ಹೇಗ್ ತಡ್ಕೊಂತಾರೋ ಏನೋ ಅಂತ ಭೂಮಿ ಯೋಚನೆ ಮಾಡ್ತಿರ್ತಾಳೆ. ಯಾಕೆ ಇಷ್ಟೊಂದು ಹಿಂದೆ ಮುಂದೆ ನೋಡ್ತಾ ಇದ್ದೀರಾ, ಅತ್ತೆ ಅಂತ ಹೇಳ್ಬೋದಲ್ಲ ಅಂತ ಹೇಳ್ದಾಗ, ಸಾಹೇಬ್ರೆ ಒಂದ್ ನಿಮಿಷ, ಅವ್ರಿಗೆ ನಾವು ಅತ್ತೆ ಆಗ್ತೀನಿ, ಏನ್ ಮಾತಾಡ್ತಿದ್ದೀರಾ ನೀವು ಭಾಗ್ಯಮ್ಮ ಹೇಳಿದ ತಕ್ಷಣನೇ, ಹೇಗೆ ಮಾತಾಡ್ತಾ ಇದ್ದೀನಿ, ಈ ಅಜಿತ್ ನಿಮ್ಮ ಮಗಳು ಭೂಮಿನ ಮದ್ವೆ ಆಗಿದಾರಲ್ವಾ, ಓ ನಿಮಗೆ ಈ ವಿಷಯ ಗೊತ್ತಿಲ್ಲ ಅನ್ಸುತ್ತೆ, ನಿಮಗೆ ಗೊತ್ತಾಗುತ್ತೆ, ನೀವು ಜೈಲಲ್ಲಿ ಇದ್ರಲ್ವಾ, ಮದ್ವೆ ಆಗಿದೆ ಅಂತ ನಿಮ್ಮ ಮಗಳು ಬಂದು ನಿಮ್ಗೆ ವಿಷಯನೇ ಹೇಳಿಲ್ವಾ, ನಿಮ್ಮ ಅಳಿಯ ಅಂತ ಶ್ರವಣ್ ಹೇಳಿದ ತಕ್ಷಣನೇ ಅಮ್ಮಂಗೆ ಶಾಕ್ ಆಗುತ್ತೆ. ಏನ್ ಮಾತಾಡ್ತಾ ಇದ್ದೀರಾ ಸಾಹೇಬ್ರೆ, ನನ್ ಮಗಳು ಇನ್ನ ಅಜಿತ್ ಸಾಹೇಬ್ರು ಮದ್ವೆ ಆಗಿದಾರಾ, ಹಾಗಾದ್ರೆ ನನ್ಗೆ ಈ ವಿಷಯ ಗೊತ್ತೇ ಇಲ್ಲ, ನನ್ ಮಗಳು ಭೂಮಿ ಮದ್ವೆ ಆಗಿದ್ದಾಳೆ, ಆದ್ರೆ ಈ ವಿಷಯ ನನಗೆ ಗೊತ್ತೇ ಇಲ್ಲ ಅಂತ ಟೆನ್ಷನ್ ಮಾಡ್ಕೊಂಡು ಭಾಗ್ಯಮ್ಮ ಹೇಳ್ತಾರೆ. ಅಯ್ಯೋ ದೇವ್ರೆ, ಯಾವ ವಿಷಯ ಗೊತ್ತಾಗ್ಬಾರ್ದು ಅಂತ ಇಷ್ಟ ದಿನ ಮುಚ್ಚಿಟ್ಟಿದ್ನೋ ಅದೇ ವಿಷಯ ಗೊತ್ತಾಯ್ತಲ್ಲ, ಶ್ರವಣ್ ಸಾಹೇಬ್ರು ಎಲ್ಲ ವಿಷಯನೂ ಹೇಳ್ಬಿಟ್ರು, ನಮ್ ತಾಯಿ ಅದ್ ಹೇಗ್ ತಡ್ಕೊಂತಾರೋ ಏನೋ, ಈಗ ನಾನು ಏನ್ ಮಾಡ್ಲಿ ಅಂತ ಟೆನ್ಷನ್ ಮಾಡ್ಕೊಂಡು ಭೂಮಿ ಯೋಚನೆ ಮಾಡ್ತಾ ಇರ್ತಾಳೆ. ಬೇಡದೇ ಇರೋ ವಿಚಾರನೆಲ್ಲ ಮಾತಾಡ್ಬೇಡಿ ನೀವು, ಇದಕ್ಕೂ ಕೋರ್ಟ್ಗೂ ಏನ್ ಸಂಬಂಧ, ನಾನು ಯಾರನ್ನಾರು ಮದುವೆ ಆಗಿರ್ತೀನಿ, ನೀವು ನೋಡಿದ್ರೆ ಅದನ್ನೆಲ್ಲ ಮಾತಾಡ್ಕೊಂಡು ಸುಮ್ನೆ ಕೋರ್ಟ್ ಟೈಮ್ನ ವೇಸ್ಟ್ ಮಾಡ್ತಾ ಇದ್ದೀರಾ ಅಜಿತ್ ಹೇಳ್ತಾನೆ. ಅಜಿತ್, ನೀವು ಇಷ್ಟೊಂದು ಕೋಪ ಮಾಡ್ಕೊಂತ ಇದ್ದೀರಾ, ಇದೆಲ್ಲ ಕೇಸಿಗೆ ಸಂಬಂಧಪಟ್ಟ ವಿಷಯನೇ, ನೀವು ಕೇಸ್ನ ತಿರುವಾಕ್ಬೇಕು, ಹಾಗೆ ಸಾಕ್ಷಿಗಳನ್ನ ನಾಶ ಮಾಡ್ಬೇಕು ಅಂತ ಇಷ್ಟೆಲ್ಲ ಪ್ರಯತ್ನ ಪಟ್ಟಿದ್ದೀರಾ. ನಾನು ಎಂಟ್ರಿ ಕೊಟ್ಟಿದ ತಕ್ಷಣನೇ ನಿಮಗೆ ಟೆನ್ಷನ್ ಶುರುವಾಗಿದೆ, ಎಲ್ಲಿ ನಿಮ್ಮ ಅತ್ತೆಗೆ ವಿಷಯ ಆಗುತ್ತೋ ಅಂತ ನೀವು ಈ ತರ ಆಡ್ತಾ ಇದ್ದೀರಾ ಅಲ್ವಾ, ನಿಮ್ಮ ಅತ್ತೆನ ಉಳಿಸ್ಕೊಳ್ಳೋಕೆ ಸಾಕ್ಷಿನೂ ನಾಶ ಮಾಡ್ತಿದ್ದೀರಾ ಅಲ್ವಾ ಅಂತ ಶ್ರವಣ್ ಎಲ್ಲರ ಮುಂದೆ ಕೋರ್ಟಲ್ಲಿ ಹೇಳಿದ ತಕ್ಷಣನೇ ಅಜಿತ್ಗೆ ಶಾಕ್ ಆಗುತ್ತೆ. ಈ ಕಡೆ ಭೂಮಿ ಎಲ್ಲ ಮುಗ್ದೋಯ್ತು. ಪಾಪ ಅಮ್ಮ, ಅವಳ ಹತ್ರ ನಾನು ಮಾತಾಡಿ ಅವಳಿಗೆ ಸಮಾಧಾನ ಮಾಡಬೇಕು, ಇಲ್ಲಾಂದ್ರೆ ಅವಳು ತುಂಬಾ ಕುಗ್ಗೋಗ್ತಾಳೆ. ಮುಗ್ದಿದ ತಕ್ಷಣನೇ ಅಮ್ಮನ ಹತ್ರ ಮಾತಾಡ್ಬೇಕು ಅಂತ ಭೂಮಿ ಅನ್ಕೊಂತಾಳೆ. ದೇವಯಾನಿಗೆ ವಿಷಯ ಎಲ್ಲ ಗೊತ್ತಾದ ತಕ್ಷಣ ವಾವ್, ಸಖತ್ತಾಗಿ ನಡೀತಾ ಇದೆ, ಈಗ ವಾರ್ ಶುರುವಾಗಿದೆ. ಒಟ್ನಲ್ಲಿ ಅಜಿತ್ ಗೆಲ್ತಾನೋ ಶ್ರವಣ್ ಗೆಲ್ತಾನೋ ನಾನು ನೋಡೇ ಬಿಡ್ತೀನಿ. ಒಟ್ನಲ್ಲಿ ಶ್ರವಣ್ ಕೇಸ್ ಗೆಲ್ಲೋದಂತೂ ಖಂಡಿತವಾಗ್ಲೂ ನಿಜ. ಅದೇ ಕಾರಣಕ್ಕೂ ಭೂಮಿ ಮತ್ತೆ ಅವ್ರ ತಾಯಿ ಗೆಲ್ಲೋಕ್ ಸಾಧ್ಯನೇ ಇಲ್ಲ. ಒಟ್ನಲ್ಲಿ ಈ ಭೂಮಿ ಮನೆಯಿಂದ ಆಚೆ ಹೋಗಿ ಹೋಗ್ತಾಳೆ, ಆ ತರ ನಾನ್ ಮಾಡ್ತೀನಿ ಅಂತ ತುಂಬಾ ಖುಷಿಯಿಂದ ದೇವಯಾನಿ ಹೇಳ್ತಾ ಇರ್ತಾಳೆ. ಅಜಿತ್ ಹತ್ರ ಮಾತಾಡ್ತಾ, ನಿಜ ಹೇಳಿ ಸಾಹೇಬ್ರೆ, ನೀವು ನನ್ನ ಮಗಳು ಭೂಮಿನ ಮದ್ವೆ ಆಗಿದ್ದೀರಾ ಅಂತ ಭಾಗ್ಯಮ್ಮ ಕೇಳಿದಾಗ, ಅದು ಭಾಗ್ಯಮ್ಮ ಅವರೇ ಅಂತ ಅಜಿತ್ ಹೇಳಕ್ ಹೋದಾಗ, ಆ ವಿಷಯನ ಹೇಳಕ್ಕೆ ಯಾಕೆ ಹಿಂದೆ ಮುಂದೆ ನೋಡ್ತಾ ಇದೀಯಾ ಅಜಿತ್? ಮಗಳು ಭೂಮಿನ ನೀನ್ ಮದ್ವೆ ಆಗಿರೋದು ನಿಜ ತಾನೇ ಹೇಳು, ಮತ್ತೆ ನಾ ಉಳಿಸ್ಕೊಳಕ್ ಯಾಕೆ ಪ್ರಯತ್ನ ಪಡ್ತಾ ಇದೀಯಾ, ಹಾಗೇನೆ ಒಂದು ಯಾಕೆ ಒದ್ದಾಡ್ತಾ ಇದೀಯಾ ಅಂತ ನಂಗಂತೂ ಅರ್ಥ ಆಗ್ತಾ ಇಲ್ಲ. ಭೂಮಿನೇನೋ ಮದ್ವೆ ಆಗಿದ್ಯಾ, ಆದ್ರೆ ನಿಮ್ಮ ಅತ್ತೆಯಿಂದ ಯಾಕೆ ಸತ್ಯ ಮುಚ್ಚಿಟ್ಟಿದ್ಯಾ? ಭೂಮಿ ಕೂಡ ಸತ್ಯ ಯಾಕೆ ಮುಚ್ಚಿಟ್ಟಿದ್ದಾಳ ಅವ್ರ ತಾಯಿಯಿಂದ ಅಂತ ಶ್ರವಣ್ ಕೇಳ್ತಾನೆ. ಆಗ ಭಾಗ್ಯಮ್ಮ ಟೆನ್ಷನ್ ಮಾಡ್ಕೊಂಡು ತಲೆ ಸುತ್ತಿ ಹಾಗೆ ಕೆಳಗಡೆ ಬಿದ್ದೋಗ್ತಾರೆ. ಇದನ್ನ ನೋಡಿ ಭೂಮಿ ಜೋರಾಗಿ ಅಮ್ಮ ಅಂತ ಕಿರ್ಚ್ಕೊಂಡು ಮುಸುಕ್ ತೆಗೆದು ಓಡ್ ಬರ್ತಾಳೆ. ಹಾಗಾದ್ರೆ ಭೂಮಿ ಕೋರ್ಟಿಗೆ ಬಂದಿರೋದು ನಿಜನೇ ಅಂತ ಶಾಕಿಂದ ಅಜಿತ್ ನೋಡ್ತಾ ಇರ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.